ನಮಸ್ಕಾರ. ಕೆಲವೊಂದು ಸಲ ನಮ್ಮ ಮನಸ್ಸಲ್ಲೇ ಉತ್ತರ ಸಿಗದೇ ಇರುವಂತಹ ಹಲವಾರು ಪ್ರಶ್ನೆಗಳು ಬರುತ್ತೆ. ಕೆಲವು ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಹೋಗ್ತೀವಿ, ಇನ್ನೂ ಹಲವು ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ಸಾಹಸಕ್ಕೆ ನಾವು ಹೋಗೋದೇ ಇಲ್ಲ. ಜೀವನದ ಬಗ್ಗೆ ಭಯ ಆಗ್ತಾ ಇದೆ, ಗೊಂದಲ ಶುರುವಾಗಿದೆ. ಈ ರೀತಿ ಮಾತುಗಳನ್ನು ಒಂದಲ್ಲ ಒಂದು ಸಂದರ್ಭಗಳಲ್ಲಿ ಯಾರ್ದಾದ್ರೂ ಬಾಯಿಂದ ಕೇಳಿರ್ತೀವಿ ಅಥವಾ ನಾವೇ ಎಲ್ಲೋ ಒಂದು ಕಡೆ ಹೇಳಿರ್ತೀವಿ. ಈ ಸಂದರ್ಭದಲ್ಲಿ ನಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ, ಜೀವನ ಅಂದರೆ ಏನು? ಅದೊಂದು ಉತ್ತರ ಸಿಗದೇ ಇರೋಂಥ ಪ್ರಶ್ನೆ. ಉತ್ತರ ಹುಡ್ಕೋ ಹುಮ್ಮಸ್ಸಿನಲ್ಲಿ ಯಾರ ಹತ್ರನಾದರೂ ಕೇಳಿದ್ರೆ ಅವ್ರದ್ದೇ ಒಂದಷ್ಟು ವ್ಯಾಖ್ಯಾನಗಳನ್ನು ಹೇಳ್ತಾರೆ. ಅದನ್ನು ಕೇಳಿದ್ರೆ ಮತ್ತಷ್ಟು ಗೊಂದಲ ಆಗುತ್ತೆ. ಹಾಗಾದರೆ ನಿಜವಾಗ್ಲೂ ಜೀವನ ಅಂದರೆ ಏನು? ನಮ್ಮ ಉಸಿರು ನಿಲ್ಲೋ ತನಕ ಮುಗಿದೇ ಇರುವಂತಹ ಒಂದು ಪಯಣ, ಸ್ಕ್ರಿಪ್ಟ್ ಇಲ್ಲದೆ ದೇವರೇ ಡೈರೆಕ್ಟ್ ಮಾಡಿರುವಂಥ ಒಂದು ಅದ್ಭುತವಾದ ಸಿನಿಮಾ. ನೋವು, ನಲಿವು, ಹತಾಶೆ, ಉತ್ಸಾಹ, ಪ್ರೀತಿ, ದ್ವೇಷ, ಅಸೂಯೆ ಎಲ್ಲ ಪಾತ್ರಗಳ ಸಂಗಮವೇ ಜೀವನ. ಜೀವನ ಅನ್ನೋ ಪಯಣ ನಮ್ಮಿಂದ ಹುಡ್ಕೋದಕ್ಕೆ ಅಸಾಧ್ಯವಾಗಿರುವಂತಹ ಹಾದಿ. ಈ ಹಾದಿಯಲ್ಲಿ ನಾವು ಎಲ್ಲ ರೀತಿಯ ವ್ಯಕ್ತಿಗಳ ಪರಿಚಯವನ್ನು ಮಾಡ್ಕೊಳ್ತೀವಿ. ಒಳ್ಳೆತನ, ಕೆಟ್ಟತನಗಳ ಅರಿವಾಗ್ತಾ ಹೋಗುತ್ತೆ. ಒಂದೊಂದು ಸಲ ನಾವು ಅತಿ ಉತ್ಸಾಹಿಗಳಾಗಿ ಬಿಡ್ತೀವಿ, ಹಾಗೆ ಇನ್ನೊಂದು ಸಲ ನಿರುತ್ಸಾಹಿಗಳಾಗಿ ಬಿಡ್ತೀವಿ, ಆಶಾವಾದಿ, ನಿರಾಶಾವಾದಿಗಳಾಗಿ ಬಿಡ್ತೀವಿ. ಹೀಗೆ ನಮ್ಮ ಎಲ್ಲ ಒಟ್ಟು ಮುಖಗಳ ಸಂಗಮವೇ ಜೀವನ. ಕೆಲವೊಂದು ಸಲ ಯಾವುದೋ ಒಂದು ಕಾರಣಕ್ಕೆ ಹಿಂದೆ ಅತ್ತಿರ್ತೀವಿ, ಅದನ್ನು ನೆನೆಸ್ಕೊಂಡು ಇವಾಗ ನಗ್ತಾ ಇರ್ತೀವಿ. ಇನ್ನೊಂದು ಸಲ ಯಾವಾಗಲೂ ಒಂದು ಸಲ ಯಾವುದೋ ಒಂದು ಕಾರಣಕ್ಕೆ ನಗ್ತಾ ಇರ್ತೀವಿ, ಅದೇ ಕಾರಣವನ್ನು ಇವಾಗ ನೆನೆಸ್ಕೊಂಡ್ರೆ ಅಳ್ತಾ ಇರ್ತೀವಿ. ಇಷ್ಟೇ ಜೀವನ. ಆದರೆ ಅವೆಲ್ಲವೂ ಕೂಡ ಸ್ವಾರಸ್ಯ ಸಾರದಲ್ಲಿ ಸಾಗ್ತಾ ಇರುತ್ತೆ. ಈ ಮಧ್ಯೆ ಭಾವನೆಗಳ ತಲ್ಲಣಕ್ಕೆ ಶರಣಾಗಿ ಬಿಡ್ತೀವಿ. ಯಾರಾದರೂ ಅವಮಾನ ಮಾಡಿದಾಗ ಬೇಸರ ಮಾಡ್ಕೊಳ್ತೀವಿ. ಕ್ಷಣಿಕ ಕಾಲದ ಕೋಪದಲ್ಲಿ ನಮ್ಮೆಲ್ಲ ಎಲ್ಲೆಗಳನ್ನು ಮೀರಿ ಮಾಡಬಾರ್ದ ಕೆಲಸಗಳನ್ನು ಮಾಡಿಬಿಡ್ತೀವಿ. ದುಡುಕಿನ ನಿರ್ಧಾರಗಳನ್ನ ತಗೊಂಡು ಬಿಡ್ತೀವಿ. ನಮ್ಮ ಜೀವನದ ಅತಿ ದೊಡ್ಡ ಶತ್ರುಗಳು ಅಂದರೆ ಕೋಪ ಹಾಗೆ ದುಡುಕಿನ ನಿರ್ಧಾರಗಳೇ ಆಗಿರುತ್ತೆ. ಹೀಗೆ ಒಂದ್ಸಲ ಕೋಪದ ಧಾವಂತಕ್ಕೆ ಬಿದ್ದವರು ಕೆಟ್ಟ ನಿರ್ಧಾರಗಳನ್ನು ಮಾಡೋ ಮುನ್ನ ದೇವರು ಕೊಟ್ಟಂತಹ ಅಮೂಲ್ಯವಾದ ಜೀವನವನ್ನು ಹಾಳು ಮಾಡ್ಕೊಳ್ಳೋದು ಎಷ್ಟು ಸರಿ ಅಂತ ಒಮ್ಮೆ ಯೋಚನೆ ಮಾಡಿದ್ರೆ ನಮಗೆ ವಾಸ್ತವದ ಅರಿವಾಗುತ್ತೆ. ಕೋಪದ ಬದಲು ಅದನ್ನು ಸಕಾರಾತ್ಮಕ ರೀತಿಯಲ್ಲಿ ಬದಲಾಯಿಸ್ಕೊಳ್ಬೇಕು. ಅವಮಾನ ಮಾಡಿದವರು ಹುಬ್ಬೇರುವ ಹಾಗೆ ನಾವು ಸಾಧಿಸಿ ತೋರಿಸ್ಬೇಕು. ಅವರ ಅವಮಾನದ ಮಾತುಗಳಿಗೆ ನಮ್ಮ ಸಾಧನೆಯೇ ಪ್ರತ್ಯುತ್ತರ ಆಗಿರಬೇಕು. ಸುಮ್ಮನೆ ಕೈಕಟ್ಟಿ ಕುತ್ಕೊಳ್ಳೋದಲ್ಲ, ಅಸಾಧ್ಯ ಆಗಿರೋದನ್ನು ಕೂಡ ನಾವು ಸಾಧ್ಯ ಮಾಡೋದು ಜೀವನ. ಕಲ್ಪನಾ ಜಗತ್ತಿಗಿಂತ ಹೆಚ್ಚಾಗಿ ನಾವು ವಾಸ್ತವ ಜಗತ್ತಿನ ಜೊತೆ ಹೆಜ್ಜೆ ಹಾಕುವ ಜೀವನ ನಮ್ಮದಾಗಿರಬೇಕು. ಜೀವನದ ಪ್ರತಿ ತಿರುವುಗಳು ಕೂಡ ಒಂದೊಂದು ಪಾಠ ಕಲಿಸುತ್ತೆ. ಪ್ರತಿ ಪಾಠವೂ ಕೂಡ ನಮ್ಮ ಜೀವನಕ್ಕೆ ಅತ್ಯಂತ ಅವಶ್ಯಕವಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ದರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.